ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನಮ್ಮ ಹೂವಿನ ಗಿಡದ ಪಾರಿಜಾತ ಹೂಗಳು ಎಷ್ಟು ಮುದ್ದಾಗಿದೆ ನೋಡಿ. ಎಲ್ಲ ಗಾಳಿಗೆಲ್ಲ ಕೆಳಗಡೆ ಬಿದ್ದಿದೆ. ಜೋರು ಗಾಳಿ ಬೀಸ್ತಂದರೆ ಎಲ್ಲ ಕೆಳಗೆ ಬೀಳುತ್ತೆ. ಇಲ್ಲ ಅಂತಂದರೆ ದಾಸವಾಳದ ಹೂವಿನ ಗಿಡ, ಗುಲಾಬಿ ಹೂವಿನ ಗಿಡಗಳೆಲ್ಲ ಇದೆಯಲ್ಲ, ಆ ಗಿಡಗಳ ಮೇಲೆ ಬಿದ್ದಿರುತ್ತೆ, ಇಲ್ಲಾಂದ್ರೆ ಪಾಟ್ ಒಳಗಡೆ ಬಿದ್ದಿರುತ್ತೆ. ಈ ರೀತಿಯಾಗಿರುತ್ತೆ. ನಾನು ಒಂದು ಐಡಿಯಾ ಮಾಡ್ತೀನಿ ಸ್ನೇಹಿತರೆ, ಏನಂದರೆ ಆ ಕೊಂಬೆ ಇರುತ್ತಲ್ವ, ಅದಕ್ಕೆ ದೊಡ್ಡದೊಂದು ಕವರ್ಗಳು ಬರುತ್ತಲ್ಲ, ಆ ಕವರ್ಗಳ್ನ ಹಾಕಿ ಕಟ್ಟಿರ್ತೀನಿ. ಹೂವೆಲ್ಲ ಅದರೊಳಗಡೆ ಬಿದ್ದಿರುತ್ತೆ. ಆದರೆ ನಮ್ಮ ಮನೆಯವ್ರು ಏನಂತಾರೆ, ಏನು ಕಟ್ಟಬೇಡ ಸುಮ್ಮನೆ ಕೆಳಗಡೆ ಬೀಳಲಿ ಅಂತ ಅವ್ರು ಹೇಳ್ತಾ ಇರ್ತಾರೆ. ನನ್ನ ಮಗ, ಅಮ್ಮ ಬಾಯಲ್ಲಿ ಹೂವು ಎಷ್ಟೊಂದಾಗಿದೆ ಬಾಯಲ್ಲಿ ಅಂತೇಳಿ ಅವನೇ ಕರ್ಕೊಂಡು ಬಂದಿದ್ದು. ಎಲ್ಲ ತುಂಬ ಚೆನ್ನಾಗಿ ಬಿದ್ದಿದೆಯಲ್ಲ, ಮತ್ತೆ ಆರಿಸ್ಕೊಳ್ತಾ ಇದ್ದೇನೆ. ನೋಡಮ್ಮ ಇಲ್ಲೆಲ್ಲ ಬಿದ್ದಿದೆ, ಇಲ್ಲೆಲ್ಲ ಇದೆಯಲ್ಲಮ್ಮ ಅಂತೇಳಿ ಇದನ್ನು ಮಾಡ್ತಾಯಿದ್ದ. ಹಾಗೆಯೇ ಕಣಗಿಲೆ ಹೂವು ಸ್ವಲ್ಪ ಸ್ವಲ್ಪ ಆಗಿತ್ತಲ್ವ ಸ್ನೇಹಿತರೆ, ನೋಡಿ ಇದು ದಾಸವಾಳದ ಗಿಡದ ಮೇಲೆ ಯಾವ ರೀತಿಯಾಗಿ ಬಿದ್ದಿದೆ ನೋಡಿ ಎಲ್ಲ. ಹಾಗೆಯೇ ಹೂಗಳೆಲ್ಲ ಕಣಗಿಲೆ ಹೂವೆಲ್ಲ ತೆಕ್ಕೊಳ್ತಾ ಇದ್ದಾನೆ. ಪೂಜೆಗೆ ಏನು ಹೂಗಳಿಂದ ಹೂಗಳಂತೂ ತುಂಬ ಹೂಗಳಾಗ್ತಾಯಿದೆ. ಏನು ಪೂಜೆಗಂತೂ ಹೂವಿಂದ ಏನು ತೊಂದರೆ ಇಲ್ಲ ಸ್ನೇಹಿತರೆ. ದಾಸವಾಳದ ಹೂಗಳು ಮಾತ್ರ ಒಂದೊಂದು ಸಲ ತುಂಬ ಹೂಗಳು ಅಂದರೆ ಅಷ್ಟು ಹೂವು ಆಗ್ತಾಯಿರುತ್ತೆ. ಒಂದೊಂದು ಸಲ ಒಂದೊಂದು ಇರೋದಿಲ್ಲ ಸ್ನೇಹಿತರೆ. ಮೊನ್ನೆ ಶನಿವಾರಕ್ಕೆ ಬಂದುಬಿಟ್ಟು ಒಂದೇ ಒಂದು ಹೂವಿದೆ. ಆದರೆ ನಿನ್ನೆ ಇವತ್ತು ಎಲ್ಲ ನೋಡಿದ್ರೆ ಇಷ್ಟೊಂದು 10-12 ಹೂಗಳು ಈ ರೀತಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟು ಮಾರ್ನಿಂಗು ವಾಕ್ ಹೋದಾಗ ಸಬ್ಸಿ ಪಲ್ಯ ತೊಗೊಂಡು ಬಂದಿದ್ರು. ಸಬ್ಸಿಗೆ ಸೊಪ್ಪು ತುಂಬಾ ಚೆನ್ನಾಗಂದರೆ ಚೆನ್ನಾಗಿತ್ತು ಸ್ನೇಹಿತರೆ. ಫ್ರೆಶ್ ಅಂದರೆ ಅಷ್ಟು ಫ್ರೆಶ್ ಆಗಿತ್ತು. ಹಳ್ಳಿ ಊರಿಂದ ತೊಗೊಂಡು ಬರ್ತಾರಂತೆ ನಮ್ಮ ಮನೆಯವರು. ಯಾವಾಗಲೂ ಡೈಲಿ ತರಕಾರಿ ತೊಗೊಂಡು ಬರ್ತಿರ್ತಾರಲ್ಲ, ಏನಾದರೂ ಒಂದು ತೊಗೊಂಡು ಬರ್ತಿರ್ತಾರೆ. ಕೊತ್ತಂಬರಿ ಸೊಪ್ಪಾಗಲಿ, ಹಸಿಮೆಣ್ಸಿನ್ಕಾಯಿ ರೀತಿ ಏನಾದರೂ ಒಂದು ತೊಗೊಂಬಂದು. ಇತ್ತೀಚೆಗೆ ಏನಪ್ಪ ಅಂದರೆ ತೊಗೊಂಬಂದ್ಬಿಟ್ಟು ಏನು ಸ್ಟಾಕ್ ಎಲ್ಲ ಮಾಡ್ಕೊಳ್ಳೋದಿಲ್ಲ. ಅವಾಗ ವಾಕಿಂಗ್ ಹೋಗ್ತಿರ್ತಾರಲ್ವ, ತೊಗೊಂಡು ಬರ್ತಾಯಿರ್ತಾರೆ. ಕಡಿಮೆ ಇದ್ದಾಗ ಏನಾದರೂ ಸ್ವಲ್ಪ ತೊಗೊಂಡು ಬಂದಿರ್ತಾರೆ ಅಷ್ಟೇ. ಹೆಚ್ಚಿಗೆ ಅಂತಂದರೆ ಕಾಲು ಕಾಲು ಕೆಜಿ ಅಷ್ಟೇ ತೊಗೊಂಡು ಬರೋದು. ಬೇರೆ ಎಲ್ಲ ಅಂತಂದ್ರೆ ಅರ್ಧ ಕೆಜಿ ಮೇಲೆ ತೊಗೊಂಡು ಬರೋದು. ಯಾಕಂದ್ರೆ ಪಲ್ಯಕ್ಕೆ ಬಾಕ್ಸ್ಗೆಲ್ಲ ಕಟ್ಟೋದಕ್ಕೆಲ್ಲ ಬೇಕಲ್ವ, ಹಾಗಾಗಿ. ನಂತರದಲ್ಲಿ ನಾನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ. ಒಂದೊಂದು ಕಟ್ಟು ಬಂದುಬಿಟ್ಟು ಒಂದೊಂದು ಹಿಡಿಯುವಷ್ಟು ತುಂಬಾ ದಪ್ಪ ಕಟ್ಟಿದ್ರು, ಚೆನ್ನಾಗಿತ್ತು ನೋಡಿ. ದಂಟೆಲ್ಲ ಈ ರೀತಿಯಾಗಿದೆ. ಇದನ್ನ ನೋಡ್ತಾ ಇದ್ರೆ ನನಗೆ ನಮ್ಮ ಊರಲ್ಲಿ ಸೊಪ್ಪೆಲ್ಲ ತೊಗೊಂಡು ಬರ್ತಾರೆ ಊರಿಂದ.
ಮಾರೋದಕ್ಕೆ ಬರ್ತಾರಲ್ವ ಅವರು, ಈ ಘಮ ಘಮ ಅಂತ ಇರುತ್ತೆ ಸಬ್ಸಿಗೆ ಸೊಪ್ಪು ಅಂದ್ಬಿಟ್ಟು. ಹಾಗಾಗಿ ಊರಲ್ಲಿ ಇದೇ ಥರ ಬರುತ್ತಲ್ವ ಅಂತ ಮಾತಾಡ್ಕೊಳ್ತಾ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಇಲ್ಲಿ ಬಟ್ಟೆ ಒಂದು ರೌಂಡು ವಾಷಿಂಗ್ ಮಾಡಿದೆ ಸ್ನೇಹಿತರೆ. ಬೆಳಗ್ಗೆನೇ ಬೇಗ ಒಂದು ಇವು ಬೆಡ್ ಕವರ್ಗಳು ಹಾಗೆ ಬೆಡ್ಶೀಟು ಇವೆಲ್ಲವೂ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ. ಯಾಕಂದರೆ ನನ್ನ ಕೈಲಿ ಎತ್ತಿ ಎಲ್ಲ ಒಬ್ಬಳೇ ಇದನ್ನು ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆನೇ ಬೇಗ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ಒಂದು ಟ್ರಿಪ್ಪು. ಒಂದೆರಡು ಬೆಡ್ಶೀಟ್ಗಳು ಹಾಗೆಯೇ ಪಿಲ್ಲೋ ಕವರು ಈ ರೀತಿಯಾಗೆಲ್ಲನೂ ಅದೆಲ್ಲ ತೊಗೊಂಡು ಬಂದು ಒಣಗಾಕ್ತಿದ್ದೀನಿ. ಬಿಸಿಲು ಸ್ವಲ್ಪ ಚೆನ್ನಾಗಿ ಬಿದ್ದಿತ್ತು ಸ್ನೇಹಿತರೆ. ನಂತರದಲ್ಲಿ ಇನ್ನೊಂದು ಬೆಡ್ಶೀಟ್ ತೊಗೊಂಡು ಬರೋ ಅಷ್ಟರಲ್ಲಿ ಕೌದಿ ಎಲ್ಲ ಹಾಕ್ಬಿಟ್ಟಿದ್ದೆ. ಕೌದಿ ಎಲ್ಲ ತೊಗೊಂಡು ಬಂದು ಹಾಕೋ ಅಷ್ಟರಲ್ಲಿ ಏನು ಮಾಡ್ತು ಅಂತಂದರೆ ಸ್ವಲ್ಪ ಮಳೆ ಹನಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇವೇನೋ ಬೇಗನೆ ಹಾಕಿದ್ನಲ್ವ, ಬೇಗ ಒಣಗಿಬಿಡ್ತು. ಹಾಗೆಯೇ ನಾನು ಏನು ಐಡಿಯಾ ಮಾಡಿದೆ ಅಂದರೆ, ಇದು ಏನು ಕಟ್ಟೆ ಇದ್ರ ಮೇಲೆ ಇರ್ತಲ್ವ ಅದ್ರ ಮೇಲೆ ಹಾಕ್ಬಿಟ್ಟಿದೆ ಅಂತಂದರೆ ಗೋಡೆ ಮೇಲೆ ಹಾಕಿದ್ರೆ ಬೇಗ ಬಿಸಿಲು ಎಲ್ಲ ಸ್ವಲ್ಪ ಅಷ್ಟು ಬೀಳ್ತಾರಲ್ಲ, ಇದು ಏನು ತಂತಿ ಎಲ್ಲ ಕಟ್ಟಿದ್ದೀವಲ್ಲ ಅದ್ರ ಮೇಲೆ ಹಾಕ್ಬಿಟ್ರೆ ಬೇಗ ಚೆನ್ನಾಗಿ ಒಣಗ್ಕೊಳುತ್ತೆ ಅಂತ ಎರಡು ತಂತಿ ಮೇಲೆ ಹಾಕಿದ್ದೀನಿ ಸ್ನೇಹಿತರೆ. ಎರಡು ತಂತಿ ಮೇಲೆ ಹಾಕಿದ್ರೆ ಗಾಳಿನೂ ಚೆನ್ನಾಗಿ ಆಡ್ತಾ ಇರುತ್ತೆ, ಬೇಗನೂ ಒಣಕೊಂಡ್ಬಿಡುತ್ತೆ ಅಂತೇಳಿ. ನಂತರದಲ್ಲಿ ಇಲ್ಲಿ ಸಬ್ಸಿಗೆ ಸೊಪ್ಪಿನ ಬಸ್ಸಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೇನೆ ಕೆಲಸ ಮಾಡ್ಕೊಳ್ತಾನೆ ಅಡುಗೆನೂ ಮಾಡ್ತಾಯಿದ್ದೆ ಬೇಗ ಬೇಗ. ಯಾಕಂದರೆ ಕೆಲಸ ಮಾಡ್ಕೊಳ್ತಾನೆ ಇದ್ರೆ ಅಡುಗೆ ಕೆಲಸ ಅಲ್ಲೇ ನಿಂತ್ಬಿಡುತ್ತೆ. ಅದಕ್ಕೋಸ್ಕರ ಈ ಕಡೆ ಪಾತ್ರೆಗಳು ಎಲ್ಲ ತೊಳ್ಕೊಳ್ತಾ ಇದ್ದೆ, ಆ ಕಡೆ ಅಡುಗೆಗೂ ಇಟ್ಕೊಂಡಿದ್ದೆ. ಬಸ್ಸಾರು ಮಾಡೋಣ ಅಂತೇಳಿ ಸೊಪ್ಪು ಕಾಳು ಎಲ್ಲ ಈ ರೀತಿಯಾಗಿ ಬೇಯಿಸ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ತೊಗರಿಬೇಳೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಹಾಗೆಯೇ ಮಳೆ ಅಂತೂ ಸ್ವಲ್ಪ ಬರೋದು ಹೋಗೋದು ಈ ರೀತಿಯಾಗಿ ಆಗ್ತಾಯಿತ್ತಲ್ವ, ಅದಕ್ಕೋಸ್ಕರ ಬಸ್ಸಾರು ಮಾಡಿಬಿಡೋಣ, ಚಳಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಅಕ್ಕಿ ರೊಟ್ಟಿ ಎಲ್ಲ ಮಾಡಿಕೊಟ್ರೆ ನನ್ನ ಮಗನಿಗೆ ತುಂಬಾ ಇಷ್ಟ. ಅದೆಲ್ಲ ಮಾಡೋಷ್ಟು ಪುರ್ಸೊತ್ತಿಲ್ಲ ನನಗೆ. ಹಾಗಾಗಿ ಎಲ್ಲ ಬಾಕ್ಸ್ಗಳು ಎಲ್ಲ ತೊಳಿಬೇಕಾಗಿತ್ತು. ಅದಕ್ಕೋಸ್ಕರ ಇನ್ನೂ ಕೆಲಸ ತುಂಬ ಇದೆ ಸ್ನೇಹಿತರೆ. ಇನ್ನು ಹಾಲೆಲ್ಲ ಕ್ಲೀನ್ ಮಾಡಿಲ್ಲ ಇನ್ನು. ಹಾಗಾಗಿ ತುಂಬ ಕೆಲಸ ಇರೋದ್ರಿಂದ ಬೇಗ ಅಡುಗೆ ಮಾಡಿಬಿಡೋಣ ಅನ್ನೋದು ಒಂದು ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಏನಾದರೂ ಒಂದು ಬೇಗ ಒಟ್ಟಲ್ಲಿ ಮುದ್ದೆ ಸಾಂಬಾರಂತೂ ಕಂಪಲ್ಸರಿ ಸಾಯಂಕಾಲ ರಾತ್ರಿ ಊಟಕ್ಕಂತೂ ಬೇಕೇ ಬೇಕು. ಹಾಗಾಗಿ ಮುದ್ದೆ ಅನ್ನ ಸಾಂಬಾರು ಮಾಡಿಬಿಟ್ರೆ ಊಟಕ್ಕೂ ಸರಿಯಾಗುತ್ತೆ. ಮತ್ತು ಸುಮ್ಮನೆ ಯಾಕೆ ಅನ್ನ ಅದು ಇದು ಅಂತೇಳಿ ಸ್ವಲ್ಪ ಯಾವಾಗಾದರೂ ಅಂದರೆ ಉಪ್ಪಿಟ್ಟು ಮಾಡ್ತಾ ಇರ್ತೀವಿ ಹೆಚ್ಚಿಗೆ ಅಂತಂದರೆ. ಏನಾದರೂ ಅಡುಗೆ ಮಾಡಲಿಲ್ಲ ಸ್ವಲ್ಪ ಅಡುಗೆ ಮಾಡೋಕ್ಕೆ ಏನಾದರೂ ಸಾಂಬಾರು ಮಾಡೋಕ್ಕೆ ಬೇಜಾರಾಯಿತು ಏನಾದರೂ ಅಂದರೆ, ಇಲ್ಲಾಂದ್ರೆ ಮಾತ್ರ ಮುದ್ದೆ ಅನ್ನ ಸಾಂಬಾರಂತೂ ಬೇಕೇ ಬೇಕು ಸ್ನೇಹಿತರೆ. ಬೆಳಗ್ಗೆ ಅಂತೂ ಚಪಾತಿ ಈ ರೀತಿಯಾಗಿ ದೋಸೆ ಏನಾದರೂ ಈ ರೀತಿಯಾಗಿ ತಿಂಡಿ ಇತ್ತಂದರೆ ಸಂಜೆಗೆ ಬೇಕೇ ಬೇಕು, ಇಲ್ಲ ಅಂತಂದರೆ ಆಗೋದಿಲ್ಲ. ಹಾಗೆಯೇ ಬೆಳಗ್ಗೆ ಮಾರ್ನಿಂಗ್ ಅಂತಂದರೆ ಇಡ್ಲಿ ಎಲ್ಲ ಚಟ್ನಿ ಎಲ್ಲ ಮಾಡಿದ್ದೆ. ಅದ್ರ ರೆಸಿಪಿ ನಾನು ಶೇರ್ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ಸ್ನೇಹಿತರೆ. ಹಾಗಾಗಿ ಅಡುಗೆ ಮಾಡೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಸಾಂಬಾರು ಮಾಡೋದಕ್ಕೆ ಇನ್ನೇನು ಬಸ್ಸಾರು ರೆಸಿಪಿ ಎಷ್ಟೊಂದು ಸಲ ತೋರಿಸಿರ್ತೀನಿ ಸ್ನೇಹಿತರೆ, ಆದರೂ ಹೇಳ್ತೀನಿ ಒಂದು ಸಲ. ಹಸಿಮೆಣ್ಸಿನ್ಕಾಯಿ ಹಾಗೆಯೇ ಈರುಳ್ಳಿ, ಬೆಳ್ಳುಳ್ಳಿ, ಇದು ಹಳ್ಳಿಯಲ್ಲಿ ಮಾಡ್ತಾರೆ ನೋಡಿ ಸ್ನೇಹಿತರೆ, ಇದೇ ರೀತಿಯಾಗಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಬೇಯಿಸಿದಂಥ ಕಾಳು, ಕೊತ್ತಂಬರಿ ಸೊಪ್ಪು, ಜೀರಿಗೆ ಸ್ವಲ್ಪ ಎಲ್ಲ ಹುರ್ಕೊಂಡು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನೇ ಹುರ್ಕೊಳ್ಬೇಕು. ಉಳಿದಿದ್ದೆಲ್ಲನ ಹಾಗೆ ಹಾಕ್ಕೊಳ್ಬೇಕು, ಚೆನ್ನಾಗಿರುತ್ತೆ. ನಾನು ಮುಂಚೆ ಬಂದುಬಿಟ್ಟೆಲ್ಲ ಸಾಂಬಾರು ಪುಡಿ ಸ್ವಲ್ಪ, ಹಾಗೆಯೇ ಅರಿಶಿಣ ಪುಡಿ ಈ ರೀತಿಯಾಗಿ ಎಲ್ಲ ಹಾಕ್ಕೊಳ್ತಿದ್ದೆ. ಇವಾಗ ಏನಿಲ್ಲ ಸ್ನೇಹಿತರೆ, ಇದೇ ರೀತಿ ಮಾಡೋದು ತುಂಬಾ ಚೆನ್ನಾಗಿ ರುಚಿ ರುಚಿಯಾಗಿರುತ್ತೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಖಾರವಾಗಿರಬೇಕು ಸ್ನೇಹಿತರೆ, ಬಸ್ಸಾರು ಬಂದುಬಿಟ್ಟು ಸ್ವಲ್ಪ ಖಾರ ಆಗಿತ್ತು ಅಂತಂದರೆ ಸಖತ್ತಾಗಿರುತ್ತೆ. ಮುದ್ದೆ, ರಾಗಿ ಮುದ್ದೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ರೆ. ಹಾಗೆಯೇ ಕೆಲವರೆಲ್ಲ ಏನಾದರೂ ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ, ಅಕ್ಕ ನೀನು ಹೇಳೋದಕ್ಕೇ ನಮಗೆ ಹಂಗೆ ಬಾಯಾಗ ನೀರು ಬರ್ತಾ ಇರ್ಬೇಕು, ಹಂಗೆ ಹೇಳ್ತಿರ್ತೀಯ ನೀನು ಅಂತೇಳಿ. ನಾನು ಹೇಳಲೇಬೇಕು, ಏನು ಮತ್ತು ಯಾವ ರೀತಿ ಹೇಳ್ಬೇಕು ಹೇಳಿ ಸ್ನೇಹಿತರೆ. ಹಾಗೆಯೇ ಮನೇಲೂ ಅಷ್ಟೇ, ನಮ್ಮ ಅಮ್ಮನೂ ಎಲ್ಲ ಹೇಳ್ತಾ ಇರ್ತಾರೆ, ನೀವು ಹೇಳ್ತಾಯಿದ್ರೆ ನಮಗಿಲ್ಲೇ ಇದಾಗ್ತಾ ಇರ್ಬೇಕು ಬಾಯೆಲ್ಲ ಅಂತೇಳಿ. ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಸಾಂಬಾರು ಎಲ್ಲ ರೆಡಿ ಆಯಿತು. ಹಾಗೆಯೇ ಕಾಳೆಲ್ಲ ಒಗ್ಗರಣೆ ಹಾಕ್ಕೊಂಡು ಅದನ್ನು ರೆಡಿ ಆಯಿತು ಸ್ನೇಹಿತರೆ. ಹಾಗೆಯೇ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಬಸ್ಸಾರು, ಹಾಗೆಯೇ ಸೊಪ್ಪು ಸ್ನೇಹಿತರೆ. ಬಂದರೆ ಎಲ್ಲ ಊಟ ಮಾಡೋದಕ್ಕೆ. ಈಗಂತೂ ಸೊಪ್ಪು ಚೆನ್ನಾಗಿ ಸಿಗ್ತಾಯಿದೆ, ಸಬ್ಬಸಿಗೆ ಸೊಪ್ಪು ಬಂದುಬಿಟ್ಟು ತುಂಬಾ ಚೆನ್ನಾಗಿ ಸಿಗ್ತಾಯಿದೆ. ಮುಂಚೆ ಎಲ್ಲ ಒಂದು 20 ರೂಪಾಯಿಗೆ ಒಂದೊಂದು ಕಟ್ಟು ಇಷ್ಟೇ ಸೊಪ್ಪು 20 ರೂಪಾಯಿ ಕಡಿಮೆ ಕೊಡಲ್ಲ ಅಂತಿದ್ರು ಸ್ನೇಹಿತರೆ. ಆದರೆ ಇವಾಗ ತುಂಬಾ ಚೆನ್ನಾಗಿ ಸಿಗ್ತಾಯಿದೆ. ಹಾಗೆ ಎಲ್ಲ ಕೆಲಸ ಮಾಡಿದ್ವಲ್ವ, ಹೊಟ್ಟೆ ತುಂಬ ಮುದ್ದೆ, ರಾಗಿ ಮುದ್ದೆ ಊಟ ಮಾಡಿ ನಿದ್ದೆ ಅಂತೂ ಚೆನ್ನಾಗಿ ಬಂತು. ಹಾಗೆಯೇ ಇಲ್ಲೆಲ್ಲ ನೆಕ್ಸ್ಟು ಅದು ನಾನು ಮುಂಚೆ ಹಾಕ್ಬಿಟ್ಟಿದ್ದೀನಿ ಅಡುಗೆದೆಲ್ಲ. ನಿಮಗೆಲ್ಲ ನೋಡೋದಕ್ಕೆಲ್ಲ ಬೋರ್ ಆಗ್ತಾ ಇರುತ್ತೆ, ಬರೀ ತೊಳೆಯೋದು ತಿಕ್ಕೋದು ಇದನ್ನೇ ತೋರಿಸ್ತಾ ಇದ್ರೆ ಅಂತೇಳಿ. ಅದಕ್ಕೋಸ್ಕರ ಅದನ್ನು ಹಾಕ್ಬಿಟ್ಟು ನಂತರದಲ್ಲಿ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಡಬ್ಬಿಗಳು ಎಲ್ಲ ಒಂದು ಟ್ರಿಪ್ಪು ತಗೊಂಡ್ಬಿಟ್ಟಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಉಳ್ದವು ಚಿಕ್ಕ ಪುಟ್ಟ ಡಬ್ಬಿಗಳೆಲ್ಲ ಇರುತ್ತಲ್ವ, ಅದನ್ನು ನಂತರದಲ್ಲಿ ತೊಳ್ಕೊಳ್ಳೋಣ ಅಂತೇಳಿ. ಇದಿಷ್ಟ ಆಯ್ತಂದರೆ ಅದೆಲ್ಲ ಆಯಿತು ಅಂತಲೇ ಲೆಕ್ಕ. ಹಾಗಾಗಿ ನೋಡಿ ಇದೆಲ್ಲವನ್ನು ಪ್ಲೇಟ್ಗಳು ಎಲ್ಲ ಮೊದಲಿಗೆ ತಿಕ್ಕೊಂಡು ನಂತರದಲ್ಲಿ ಡಬ್ಬಿಗಳೆಲ್ಲ ತಿಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ, ತೆಂಗಿನಕಾಯಿದೇನು ಗುಂಜಿರುತ್ತಲ್ವ, ತೆಂಗಿನಕಾಯಿ ನಾರು, ಅದು ಸ್ವಲ್ಪ ಸಬೀನ ಪುಡಿ ಇಷ್ಟೇ ಸ್ನೇಹಿತರೆ. ಇಷ್ಟು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ತಿಕ್ಕಬೇಕು. ಇನ್ನೊಂದೇನಪ್ಪ ಅಂತಂದರೆ, ನಿಂತ್ಕೊಂಡು ಈ ರೀತಿಯಾಗಿ ಎಲ್ಲ ತೊಳಿತಾ ಇದ್ದರೆ ಅಷ್ಟು ಕ್ಲೀನ್ ಆಗೋದಿಲ್ಲ ನನಗನ್ಸಿರೋ ಮಟ್ಟಿಗೆ ಸ್ನೇಹಿತರೆ. ಈ ರೀತಿಯಾಗಿ ಕೂತ್ಕೊಂಡ್ಬಿಟ್ಟು ಎಲ್ಲ ಚೆನ್ನಾಗಿ ತಿಕ್ಕಬೇಕು ನೋಡಿ, ಆವಾಗ ಪಳಪಳ ಅಂತ ಹೊಳಿತಾ ಇರ್ತವೆ, ತುಂಬಾ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಿಂತು ತಿಕ್ಕಿದಾಗ ನಮ್ಮ ಏನಷ್ಟು ಇದಾಗೋದಿಲ್ಲ, ಕೂತ್ಕೊಂಡು ತಿಕ್ತೀವಿ ಅಲ್ಲ ನಾವು, ಏನಂದರೆ ನಮ್ಮ ಶಕ್ತಿ ಎಲ್ಲ ಬಿಟ್ಟು ಹಾಕಿ ಹಿಂಗೆ ತಿಕ್ತಾ ಇರ್ತೀವಿ ನೋಡಿ, ಆವಾಗ ಕ್ಲೀನಾಗಿ ಚೆನ್ನಾಗಿ ಸ್ವಚ್ಛ ಆಗುತ್ತೆ ಸ್ನೇಹಿತರೆ, ಯಾವುದೇ ಪಾತ್ರೆಗಳಾಗಲಿ. ಹಾಗೆಯೇ ಹೊರಗಡೆ ತೊಗೊಂಡು ಬಂದು ಬಟ್ಟೆ ತೊಳಿತೀವಲ್ವ, ಅಲ್ಲೇ ತೊಗೊಂಡು ಬಂದು ಇಟ್ಕೊಂಡು ತೊಳಿತಾ ಇದ್ದೀನಿ.
ಅವರು ಪಾಪ ಅವ್ರೇನು ಅನ್ನೋದಿಲ್ಲ, ಅದನ್ನ ಇಲ್ಲೇ ನಿಮಗೆ ನಿಂತ್ಕೊಂಡು ಪಾತ್ರೆ ಎಲ್ಲದು ಒಳಗಡೆ ತೊಳ್ಕೊಳಕ್ಕಾಗಲಿಲ್ಲ ಅಂದರೆ ತೊಗೊಂಡು ಬಂದು ಇಲ್ಲೇ ತೊಳ್ಕೊಳ್ರಿ ಹೊರಗಡೆ ಅಂತ ಹೇಳ್ತಾ ಇರ್ತಾರೆ. ನಾನೇ ಸುಮ್ಮನೆ ಯಾಕಪ್ಪ ಅಂತೇಳಿ ಪಾತ್ರೆಗಳು ಇನ್ನೆಷ್ಟಿರುತ್ತೆ, ಸ್ವಲ್ಪ ಇರುತ್ತಲ್ವ, ಅದನ್ನು ಅವಾಗವಾಗೆ ತೊಳ್ದು ಹಾಕ್ಕೊಳ್ತಾ ಇರ್ತೀನಿ ಸ್ನೇಹಿತರೆ. ಆದರೆ ಡಬ್ಬಿಗಳು ಈ ರೀತಿಯಾಗೆಲ್ಲ ಸ್ವಲ್ಪ ಹೊರಗಡೆ ಕೂತ್ಕೊಂಡು ಯಾವಾಗಲೂ ತೊಳ್ಕೊಳ್ಳುವಂಥದ್ದು. ಆದರೆ ಏನಂದರೆ ಇವಾಗ ಒಂದು ಸಲ ತೊಳೆದಿಟ್ಟಿರ್ತೀನಲ್ವ, ಇದರಲ್ಲಿ ಹಾಕಿಟ್ಟಿರುವಂಥ ಏನಾದರೂ ಸಾಮಗ್ರಿ ಏನಾದ್ರೂ ಅದು ಇದಾಗಿದಾದಮೇಲೆ ಮತ್ತೆ ತೊಳೆದ್ಬಿಟ್ಟು ತಿರ್ಗಾ ತುಂಬಿಸಿಡುವಂಥದ್ದು ಈ ರೀತಿಯಾಗಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಒಂದು ಸ್ವಲ್ಪ ಪಾತ್ರೆಗಳು ತೊಳೆಯೋದು ತಿಕ್ಕಿ ತೊಳೆಯೋದು ಸ್ನೇಹಿತರೆ, ನಂತರದಲ್ಲಿ ಮೇಲೆ ಓಡೋಗೋದು ಮತ್ತೆ ಬರೋದು ಕೆಳಗಡೆ, ಈ ರೀತಿಯಾಗಿನೇ ಒಂಥರ ಸರ್ಕಸ್ ಮಾಡ್ದಂಗೆ ಆಗಿದೆ. ಅಷ್ಟು ಇದಾಯಿತು. ಒಂದು 10 ಸಲ ಮೇಲ್ಗಡೆ, ಒಂದು 10ಕ್ಕಿಂತ ಹೆಚ್ಚು ಸಲ ಹೋಗಿ ಇಳ್ದೀನಿ ಬಿಡಿ ಸ್ನೇಹಿತರೆ. ಮೇಲೆ ಓಡೋಗೋದು, ಕೆಳಗೆ ಮತ್ತೆ ಬರೋದು. ಮಳೆ ಅಂತೂ ಒಂದು ಸ್ವಲ್ಪ ಬಿಸಿಲು ಕಾಯ್ತಿರೋದು, ಮತ್ತೆ ಮೋಡ ಮುಚ್ತಿರೋದು, ಎರಡು ಹನಿ ಬರ್ತಾ ಇರೋದು, ಈ ರೀತಿಯಾಗಿ. ಮತ್ತೇನಾಗ್ತಿತ್ತಪ್ಪ ಅಂದರೆ ಒಣಗಿರೋ ಬಟ್ಟೆ ಎಲ್ಲ ಮತ್ತೆ ನೆಂದೋಗ್ಬಿಟ್ರೆ ಒಳಗಡೆ ಜಾಗಿಲ್ಲ ಹಾಕ್ಕೊಳ್ಳೋದಕ್ಕೆ ಅಂತೇಳಿ ಮತ್ತೆ ಅದೊಂದು ಟೆನ್ಷನ್ ಅಂದರೂ ಫುಲ್ ಇದು ಸ್ನೇಹಿತರೆ. ಏನು ಹೇಳ್ತೀರಾ ಇದು ಕೆಲಸ ಯಪ್ಪ. ಹಾಗೆಯೇ ನನಗೆ ಇನ್ನೊಂದು ಏನಪ್ಪ ಅಂದರೆ ಈ ಸಲ ಯುಗಾದಿ ಹಬ್ಬಕ್ಕೆ ಬೇರೆ ಊರಿಗೆ ಹೋಗ್ಬಿಟ್ವಿ. ಕ್ಲೀನ್ ಮಾಡೋ ಟೈಮಿಗೆ ಸ್ವಲ್ಪ ನೀರಿಂದೆಲ್ಲ ತುಂಬಾ ಪ್ರಾಬ್ಲಮ್ ಆಗ್ಬಿಡ್ತು ಈ ಸಲ ನಮಗೆ. ಹಾಗಾಗಿ ಸ್ವಲ್ಪ ಬೆಡ್ರೂಮ್ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದೆ, ಅಡುಗೆ ರೂಮ್ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ಮೇಗಿಂದ ಇದು ಮಾಡಿದ್ವಿ. ಆದರೆ ಪೂರ್ತಿಯಾಗಿ ಕ್ಲೀನ್ ಮಾಡಿರಲಿಲ್ಲಲ್ಲ ಸ್ನೇಹಿತರೆ. ಅದಕ್ಕಂತೂ ನನಗೆ ಈ ಸಲ ಪೂರ್ತಿಯಾಗಿ ಎಲ್ಲ ಕ್ಲೀನಾಗಿ ತೆಗೆದೇ ಸ್ವಚ್ಛ ಮಾಡ್ಬೇಕಂತೇಳಿ ಎಲ್ಲ ಪೂರ್ತಿಯಾಗಿ ತೆಕ್ಕೊಂಡು <laughs> ಕ್ಲೀನ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಮತ್ತೆ ಫುಲ್ಲು ಮಳೆ, ಜೋರು ಮಳೆ ಬರೋ ಥರ ಮೋಡ ಎಲ್ಲ ಆಗ್ಬಿಡ್ತು. ಮತ್ತೆ ಮಳೆ ಬಂತು ಸ್ನೇಹಿತರೆ. ಅದಕ್ಕೆ ಏನು ಮಾಡಿಬಿಟ್ಟೆ ನೋಡಿ, ಎಷ್ಟು ಮೋಡ ಆಗಿದೆ ಅಂದರೆ ಇಷ್ಟು ಮೋಡ ಆಗಿದೆ. ಮಳೆ ಅಂತೂ ಸ್ವಲ್ಪ ಜೋರಾಗಿ ಬಂತು. ನಂತರದಲ್ಲಿ ಏನು ಮಾಡಿಬಿಟ್ಟೆ, ಇದು ಆಗಲ್ಲಪ್ಪ, ಮತ್ತು ಮೇಲ್ಗಡೆ ಹತ್ತಿ ಕೆಳಗಡೆ ಇಳಿದು ಇಳಿದು ಎಷ್ಟು ಒಂದು 10 ಸಲ ಹತ್ತಿ ಇಳ್ದಿದ್ದೀನಿ, ಸಾಕಾಗೋಯ್ತು ಇಲ್ಲಿಗೆ ಅಂತ ಹೇಳ್ಬಿಟ್ಟು ಕೆಳಗಡೆ ಅಷ್ಟರಲ್ಲಿ ಕೌದಿನೂ ಒಣಗಿತ್ತು ಸ್ನೇಹಿತರೆ. ಬೆಡ್ಶೀಟ್ಗಳು ಎಲ್ಲ ಕೌದಿ ಎಲ್ಲ ಒಣಗಿದ್ವು. ಆದರೆ 2 ಸ್ವೆಟರ್ ಮಾತ್ರ ಒಣಗಿರಲಿಲ್ಲ. ಹಾಗೆಯೇ ಒಂದು ಮ್ಯಾಟನ್ನು ಒಣಗಿರಲಿಲ್ಲ. ಅದು ಒಣಗೋದಕ್ಕೆ ಅಂತಂದ್ರೆ ಒಂದು 2 ದಿನನೇ ಬೇಕು, ಅಷ್ಟು ದಪ್ಪ ಇದೆ ಅದು. ತೊಗೊಂಡು ಬಂದುಬಿಟ್ಟು ಕೆಳಗಡೆನೇ ಹಾಕ್ಕೊಂಬಿಟ್ಟೆ. ಅದೆರಡು ಕೆಳಗಡೆ ಇದ್ದರೂ ಒಣ್ಕೊಳುತ್ತೆ ಅಂತೇಳಿ. ನಾವಿನ್ನೇನು ಡೈಲಿ ಯೂಸ್ ಮಾಡೋ ವೇರ್ ಮಾಡೋ ಅಂಥ ಬಟ್ಟೆಗಳು ಅವನು ಎಲ್ಲ ಒಣಗಿದ್ದು. ಸ್ವಲ್ಪ ಗಾಳಿ ಎಲ್ಲ ಬೀಸ್ತಿತ್ತಲ್ಲ, ಗಾಳಿಗೇ ಒಣಗಿಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ದಾರ ಇದೆಯಲ್ವ, ಅದ್ರ ಮೇಲೆ ತೊಗೊಂಡು ಬಂದು ಹಾಕಿದ್ದೆ. ನಂತರದಲ್ಲಿ ಎಲ್ಲ ತಿಕ್ಕಿದಾದಮೇಲೆ ಬಟ್ಟೆ ತೊಗೊಂಡು ಒರೆಸಿ ಅಡುಗೆ ಇಲ್ಲಿ ನಮ್ಮ ಬೆಡ್ರೂಮ್ ಒಳಗಡೆ ಏನಪ್ಪ ಅಂದರೆ ಬಿಸಿಲು ಬರ್ತಾ ಇರುತ್ತೆ, ಏನು ಕಿಟಕಿಯಿಂದ ಚೆನ್ನಾಗಿ ಬಿಸಿಲು ಬೀಳ್ತಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಒರೆಸ್ಬಿಟ್ಟು ಒಂದು ಬಟ್ಟೆಯಿಂದ ಒರೆಸಿ ಸ್ವಲ್ಪ ಫ್ಯಾನ್ ಹಾಕ್ಬಿಟ್ವಿ ಅಂತಂದರೆ ಆ ಫ್ಯಾನ್ ಗಾಳಿಗೂ ಬಿಸಿಲಿಗೂ ಎಲ್ಲ ಚೆನ್ನಾಗಿ ಡ್ರೈ ಆಗಿಬಿಡ್ತಾವೆ ಬಾಕ್ಸ್ಗಳೆಲ್ಲ. ಹಾಗೆಯೇ ಅದು ಎಲ್ಲ ಸ್ವಲ್ಪ ಒಣಗಿದ ನಂತರದಲ್ಲಿ ಹಿಟ್ಟನ್ನು ಎಲ್ಲ ಮತ್ತೊಂದು ಸಲ ಜರಡಿ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಜರಡಿ ಇಟ್ಬಿಟ್ಟೆ ಫಸ್ಟೆಲ್ಲ ಏನು ಮಿಷಿನಿಂದ ತೊಗೊಂಡು ಬಂದಮೇಲೆ ಜರಡಿ ಮಾಡೇ ಹಾಕ್ಕೊಂಡಿರ್ತೀನಿ. ನಂತರದಲ್ಲೂ ಈಗಲೂ ಹಾಕ್ಕೊಳ್ತಿದ್ದೀನಿ. ಹಾಗೆ ನಾನು ಏನಂದ್ರೆ ಮುದ್ದೆ ಮಾಡೋ ಟೈಮಿಗೆ ಆಗಲಿ, ಚಪಾತಿ ಮಾಡೋ ಟೈಮಿಗೆ, ರೊಟ್ಟಿ, ಅಕ್ಕಿ ಹಿಟ್ಟು ಎಲ್ಲದನ್ನು ನಾನು ಜರಡಿ ಮಾಡೇ ಕಲಸುವಂಥದ್ದು ಸ್ನೇಹಿತರೆ. ಯಾಕಂದರೆ ಒಂದೊಂದು ಸಲ ಏನು ಮಾಡುತ್ತೆ, ಚಿಕ್ಕ ಚಿಕ್ಕ ಹುಳುಗಳು, ಕಪ್ಪು ಹುಳುಗಳು, ಹಾಗೆಯೇ ಬಿಳಿ ಹುಳು ಎಲ್ಲ ಈ ರೀತಿಯಾಗಿರುತ್ತೆ. ಅದಕ್ಕೋಸ್ಕರ ಮತ್ತು ಇನ್ನೊಂದು ಸಲ ಅಡುಗೆ ಮಾಡೋ ಟೈಮಿಗೆ ಮಾಡ್ಕೊಂಡೇ ಮಾಡ್ಕೊಳ್ತೀನಿ. ಆದರೂ ಇವಾಗ ಒಂದು ಸಲ ಜರಡಿ ಮಾಡಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು, ಚೆನ್ನಾಗಿರುತ್ತಲ್ವ. ಅದಕ್ಕೋಸ್ಕರ ಈ ರೀತಿಯಾಗಿ ನಮಗೆ ಮೇಯ್ನ್ ಬೇಕಾಗಿರುವಂಥದ್ದು ಏನಪ್ಪ ಅಂದರೆ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಸ್ನೇಹಿತರೆ. ಇವೆರಡು ಮಾತ್ರ ಬೇಕೇ ಬೇಕು. ಅಕ್ಕಿ ಹಿಟ್ಟು ಅಷ್ಟೇ, ಸ್ವಲ್ಪ ಅದನ್ನೇ ಹೆಚ್ಚಿಗೆ ಅಷ್ಟು ಉಪಯೋಗಿಸಲ್ಲ. ಅಕ್ಕಿ ರೊಟ್ಟಿ ಇವ ಯಾವಾಗಾದರೂ ಈ ರೀತಿಯಾಗಿ ಇದನ್ನು ಮಾಡುವಂಥದ್ದು. ಆದರೆ ಕಂಪಲ್ಸರಿ ಅಂತಂದರೆ ರಾಗಿ ಹಿಟ್ಟು ಮತ್ತು ಇದು ಗೋಧಿ ಹಿಟ್ಟು ಮಾತ್ರ ಬೇಕೇ ಬೇಕು. ಯಾಕಂದರೆ ಪ್ರತಿದಿನ ಊಟಕ್ಕೆ ಅದು ಬೇಕೇ ಬೇಕಲ್ವ. ಹಾಗಾಗಿ ಈ ರೀತಿಯಾಗೆಲ್ಲ ಸ್ವಲ್ಪ ಬಾಕ್ಸಿಗೆ ಹಾಕಿ ಎಲ್ಲ ಬಾಕ್ಸ್ಗಳಿಗೆಲ್ಲ ಇಟ್ಟಿದ್ದೀನಿ. ನಂತರದಲ್ಲಿ ಇದು ಹಪ್ಪಳ ಸಂಡಿಗೆ ಸ್ನೇಹಿತರೆ. ಸಂಡಿಗೆ ಸ್ವಲ್ಪ ಹಾಗೆಯೇ ಸಾವಿಗೆ ಇದು ದೊಡ್ಡ ಬಾಕ್ಸಲ್ಲಿ ಇಟ್ಟಿರ್ತೀನಲ್ವ, ರೊಟ್ಟಿನ ಬಾಕ್ಸಲ್ಲಿ, ಅದನ್ನು ಸ್ವಲ್ಪ ಯಾವಾಗಲೂ ತೆಕ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತೇಳಿ ಸ್ವಲ್ಪ ಈ ರೀತಿಯಾಗಿ ಒಂದು ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ, ಅರ್ಜೆಂಟಿಗೆ ಬೇಕು ಅಂದಾಗ ಸ್ನೇಹಿತರೆ. ಹಾಗೆಯೇ ಇದು ಸಾಂಬಾರು ಪುಡಿ, ಹಾಗೆಯೇ ಇದೂ ಸಾಂಬಾರು ಪುಡಿನೇ ಎರಡು ಸ್ನೇಹಿತರೆ. ಹಾಗೆಯೇ ಖಾರದ ಪುಡಿ ಸ್ವಲ್ಪ ಇದೆ, ಅದು ಪೂರ್ತಿಯಾಗೆಲ್ಲ ಇದಾಗ್ಬಿಡಲಿ ನಂತರದಲ್ಲೇ ಹಾಕ್ಸೋಣ ಅಂತೇಳಿ ಖಾರದ ಪುಡಿಯನ್ನು ಮಾಡಿಸಿಲ್ಲ. ಇಷ್ಟೇ ಇಷ್ಟಿದೆ. ಆದ್ರೂ ಇದು ತುಂಬ ಖಾರ ಅಂದರೂ ಖಾರ ಇದೆ ಸ್ನೇಹಿತರೆ. ಒಂದು ಅರ್ಧ ಸ್ಪೂನ್ ಹಾಕ್ಬಿಟ್ರೆ ಸಾಕಪ್ಪ ಅನ್ನಿಸ್ತಾ ಇರುತ್ತೆ, ಅಷ್ಟು ಖಾರ ಇದೆ. ಹಾಗಾಗಿ ಇದೆಲ್ಲ ಇದಾಗಲಿ ನಂತರದಲ್ಲಿ ಹಾಕಿಸ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಆದರೆ ಇದು ಹಸಿ ಸಾಂಬಾರ ಹಾಗೆಯೇ ಬಿಸಿ ಸಾಂಬಾರ, ಹುರಿದಿರೋದು ಹಾಗೆಯೇ ಹಸಿದು ಹಾಗೆ ಹಾಕ್ಸಿರ್ತೀವಲ್ವ ಅದು. ಹಾಗೆಯೇ ಎರಡು ಬಾಕ್ಸಲ್ಲಿ ಸ್ವಲ್ಪ ಸಪ್ರೇಟಾಗಿ ಹಾಕಿಟ್ಕೊಂಡಿದ್ದೀನಿ. ನಂತರದಲ್ಲಿ ಬೆಲ್ಲ ಸ್ನೇಹಿತರೆ, ಬೆಲ್ಲ ಅಂತೂ ನಮಗೆ ಯಾವಾಗಲೂ ಮನೆಯಲ್ಲಿ ಸ್ವೀಟ್ ಸ್ವಲ್ಪ ಹೆಚ್ಚಿಗೆ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಸ್ವಲ್ಪ ಬೆಲ್ಲ ನಮ್ಮ ಮನೇಲಿ ಏನಂದರೆ ಒಂದೊಂದು 4 kg ಅಷ್ಟು ಬೆಲ್ಲ ತೊಗೊಂಡು ಬರ್ತಾರೆ ಯಾವಾಗಲೂ. ಟಿ ಮಾರ್ಟ್ಗೆ ಹೋಗಲಿ, ರಿಲಯನ್ಸ್ ಮಾರ್ಟಿಗೆ ಹೆಚ್ಚಿಗೆ ತೊಗೊಂಡು ಬರುವಂಥದ್ದು. ಅಲ್ಲಿ ಚೆನ್ನಾಗಿ ದಪ್ಪ ಉಂಡೆ ಬೆಲ್ಲ ಚೆನ್ನಾಗಿ ಸಿಗ್ತಾ ಇರುತ್ತೆ. ಹಾಗಾಗಿ ನಂತರದಲ್ಲಿ ಇಲ್ಲಿ ಏನಾರು ಅಂಗಡೀಲಿ ತೊಗೊಂಬರ್ತೀವಿ ಅಂದರೆ ಬಕೆಟ್ ಬೆಲ್ಲನ ಚಿಕ್ಕ ತೋರಿಸಿದ್ನಲ್ಲ ಆ ಥರ ಸಿಗುತ್ತೆ ಅಷ್ಟೇ. ಅದಕ್ಕೋಸ್ಕರ ಒಂದು 4 kg ಅಷ್ಟು ತಗೊಂಡು ಬಂದುಬಿಡ್ತಾರೆ. ಹಾಗೆಯೇ ಇಡ್ಲಿ ರವೆ, ಹಾಗೆಯೇ ಮೈದಾ ಹಿಟ್ಟು, ಹಾಗೆಯೇ ಪುಳಿಯೋಗರೆದು, ಗುಲಾಬ್ ಜಾಮೂನು, ಕಾಫಿ ಪುಡಿ, ಈಗ ಎಲ್ಲದನ್ನು ಸ್ನೇಹಿತರೆ ಎಲ್ಲದೂ ಬೇಕೇ ಬೇಕಲ್ವ ಸ್ನೇಹಿತರೆ. ಹಾಗಾಗಿ ಹಾಗೆ ಅದನ್ನು ಎಲ್ಲ ಒಂದು ಡಬ್ಬಿಲಿ ಹಾಕಿಟ್ಕೊಳ್ತೀನಿ. ಹಾಗೆ ಕಡಲೆ ಇದನ್ನು ಬಂದುಬಿಟ್ಟು ಅಷ್ಟೇ ಕವರಲ್ಲೇ ಹಾಗೆ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಇವೆರಡೂ ಬಂದುಬಿಟ್ಟು ಇನ್ನು ಈ ಬಾಕ್ಸ್ಗಳಿಗೆಲ್ಲದು ಇನ್ನು ಹಾಕಿಟ್ಕೊಳ್ಳೋದಿದೆ ಸ್ನೇಹಿತರೆ. ನಂತರದಲ್ಲಿ ತೋರಿಸ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ, ಯಾಕಂದರೆ ನಿಮಗೆ ತುಂಬ ಬೋರ್ ಆಗುತ್ತೆ ಲಾಂಗ್ ಆಗಿಬಿಟ್ರೆ, ಅದಕ್ಕೋಸ್ಕರ.